ಸಾಕು.
ಸರ್ಕಾರದ ದುಡ್ಡು ತಗೊಂಡು ಕೆಲಸ ಮಾಡ್ಸ್ಕೊತಾನೆ.
ಅದೇ ಹೇಳ್ತಿಲ್ವಾ, ಕಮಿಷನ್ ದುಡ್ಡು ಬಂದ್ರೆ ಸಾಕು ಅವರಿಗೆ. ಯಾರು ಸತ್ರೇನು ಯಾರು ಇದ್ರೇನು. 50-60 ಹಳ್ಳಿ ಕನೆಕ್ಟ್ ಆಗುತ್ತೆ ಇದೊಂದು ಸೇತುವೆಗೆ.
ಕೆಲಸ ಮಾಡಿದ್ರೆ. ಅಪ್ಪ ಬೇರೆ ಬಂದ್ ಮಾಡ್ಕೊತಾನೆ.
ರೆಡಿ ಮಾಡ್ಕೊಳ್ಳಿ ಆ ಕಡೆಯಿಂದ.
ಇವನಿಲ್ಲ ಬೇರೆ ಬಂದ್ ಮಾಡ್ತಾನೆ ಕೆಲಸವ.
ಬದಲಿ ರಸ್ತೆ ವ್ಯವಸ್ಥೆ ಮಾಡದೆ ಮತ್ತು ಯಾರಿಗೂ ತಿಳಿಸದೆ ಹೊಸ ಸೇತುವೆ ಮಾಡುವುದಾಗಿ ಏಕಾಏಕಿ ಹಳೆ ಸೇತುವೆಯನ್ನು ಹೊಡೆದು ಹಾಕಿ ಸಾರ್ವಜನಿಕರಿಗೆ ಸಮಸ್ಯೆ ಉಂಟಾಗಿದೆ ಎಂದು ಇಲ್ಲಿನ ಸುತ್ತಮುತ್ತಲ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಲ್ಲದೆ ಹಿಡಿ ಶಾಪ ಹಾಕುತ್ತಿದ್ದಾರೆ. ಬೈಪಾಸ್ ಮೂಲಕ ಹಾಲುವಾಗಿಲು, ಶಂಕರನಹಳ್ಳಿ, ಮಗ್ಗೆ ಮತ್ತು ಶೆಟ್ಟಿಹಳ್ಳಿ ಸೇರಿದಂತೆ ಅನೇಕ ಗ್ರಾಮಗಳಿಗೆ ಹೋಗುವ ಸೇತುವೆ ರಸ್ತೆಯಲ್ಲಿ ಹೊಸ ಸೇತುವೆ ಮಾಡುವುದಾಗಿ ಏಕಾಏಕಿ ಬಂದು ಒಡೆದು ಹಾಕಲಾಗಿದೆ. ಈ ಸೇತುವೆ ಹೊಡೆಯಲಾಗುತ್ತಿದೆ ಎಂದು ಯಾವ ಪ್ರಕಟಣೆ ಮತ್ತು ನಾಮಫಲಕ ಕೂಡ ಹಾಕಿರುವುದಿಲ್ಲ. ಇದು ಗ್ರಾಮಸ್ಥರಿಗೂ ಕೂಡ ತಿಳಿದಿಲ್ಲ. ಶಾಲಾ ಕಾಲೇಜಿಗೆ ತೆರಳಲು, ಗಾರೆ ಕೆಲಸ ಮಾಡಲು, ಕೂಲಿ ಕೆಲಸ ಸೇರಿದಂತೆ ಪ್ರತಿನಿತ್ಯ ಅನೇಕರು ವಿವಿಧ ಉದ್ದೇಶಕ್ಕಾಗಿ ಓಡಾಡುತ್ತಾರೆ. ಈ ರಸ್ತೆ ಇರುವುದು ಒಂದೇ. ಇದು ಬಿಟ್ಟರೆ 5-6 ಕಿಲೋಮೀಟರ್ ದೂರದಿಂದ ಬಳಸಿ ಬರಬೇಕಾಗುತ್ತದೆ. ಇನ್ನು ಸಣ್ಣ ರಸ್ತೆಗಳಲ್ಲಿ ಬಸ್ ಹೋಗಲು ಅವಕಾಶವಾಗುತ್ತಿಲ್ಲ. ಆದರೆ ಈಗ ಏಕಾಏಕಿ ಸೇತುವೆ ಹೊಡೆದು ಹಾಕಿದರೆ ಇದಕ್ಕೆ ಯಾರು ಹೊಣೆ? ಈ ಬಗ್ಗೆ ಇಲ್ಲಿನ ಸುತ್ತಮುತ್ತಲ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಮಾಹಿತಿ ಇಲ್ಲವಂತೆ. ಇಂತಹ ಸಮಸ್ಯೆಯಿಂದ ಈ ಭಾಗದಲ್ಲಿ ಬಸ್ ಸೇರಿದಂತೆ ಯಾವ ವಾಹನಗಳು ಹೋಗಲು ಸಾಧ್ಯವಾಗದೆ ಬೇರೆ ರಸ್ತೆಯಲ್ಲಿ ಸಂಚರಿಸಿದೆ. ಸಾರ್ವಜನಿಕರಿಗೆ ತೊಂದರೆ ಆಗುತ್ತದೆ ಎನ್ನುವ ಬಗ್ಗೆ ಯಾವ ಯೋಚನೆ ಮಾಡದೆ ಸೇತುವೆ ಹೊಡೆದು ಹಾಕಿದ್ದಾರೆ. ಇಂತಹ ಅಧಿಕಾರಿಗಳಿಗೆ ನಾವು ಏನು ಮಾಡಬೇಕು ಎಂದು ಗ್ರಾಮಸ್ಥರು ಅಸಮಾಧಾನ ವ್ಯಕ್ತಪಡಿಸಿದರು.
ಇಂಜಿನಿಯರ್ ನೋಡ್ರಿ, ಉತ್ತರ ಕೊಡ್ತಾ ಇರೋದ ಸಾರ್ವಜನಿಕರಿಗೆ.
ಮತ್ತೆ?
ಅಲ್ಲ, ನಾವು ಕೇಳ್ತಾ ಇರೋದೇನ ಯಾರಪ್ಪನ ಮನೆದಾಗ ಕೇಳ್ತಿಲ್ಲ. ನೀನ್ ಬ್ರಿಡ್ಜ್ ಹೊಡೆಯಕ್ಕಿಂತ ಮುಂಚೆ ರಸ್ತೆ ಮಾಡ್ಬಿಟ್ಟು ನೀನು ಹೊಡಿಬೇಕಾಯ್ತು. ಏನೋ ಹೇಳ್ತಾವನ, ಏನೋ ಬೈತಾವ. ನಾನು ಯಾರು ಇಂಜಿನಿಯರ್ ಹೆಸರೇನ್ರಿ ಒಂದು? ಯಾರ್ರೀ ಅವನು?
ನಿಂತ್ಕೊಳ್ರಿ ಅಡಕ್ರ ಅವನ್ನ.
ಗಾಡಿ ಏನೋ ಹೇಳ್ತಾವನಲ್ಲ ಅವನು, ಏನೋ ಬೈತಾವನೆ. ಇಲ್ಲ, ಯಾರು ಹೇಳಾರಿಲ್ಲ ಕೇಳಾರಿಲ್ಲ ಅಂತವ.
ಸಾರ್ವಜನಿಕರಿಗೆ ಸಮಸ್ಯೆ ಆಗುವ ಬಗ್ಗೆ ಮೊದಲೇ ಸೂಚನೆ ನೀಡಿ ಕಾಮಗಾರಿ ಅವಧಿ ಬಗ್ಗೆ ಮಾಹಿತಿ ಕೊಡಬೇಕಾಗಿತ್ತು. ಇಲ್ಲಿ ಯಾವುದೇ ಕಾಲುದಾರಿಗಳಿಲ್ಲ. ಮೊದಲು ಬದಲಿ ದಾರಿಗಳನ್ನು ತಾತ್ಕಾಲಿಕ ನಿರ್ಮಿಸಿದ ಬಳಿಕ ಯಾವುದೇ ರಸ್ತೆ ಆಗಲಿ ಸೇತುವೆ ಆಗಲಿ ಕೆಡವಬೇಕು. ಇದರಿಂದ ಇಲ್ಲಿನ ಸುತ್ತಮುತ್ತಲ ಜನರು ಸಮಸ್ಯೆ ಎದುರಿಸಬೇಕಾಗಿದೆ. ಇನ್ನು ಇಲ್ಲಿನ ಜನನಾಯಕರು ಏನು ಮಾಡುತ್ತಿದ್ದಾರೆ ಎಂದು ವಿಜಯನಗರದ ವಿಜಯಕುಮಾರ್ ಹಾಗೂ ಇತರರು ಆಕ್ರೋಶ ವ್ಯಕ್ತಪಡಿಸಿದರು. ಕೂಡಲೇ ಈ ಬಗ್ಗೆ ಗಮನವಹಿಸಿ ಸರಿಪಡಿಸಬೇಕೆಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ.
ನಮಸ್ತೆ. ನೋಡಿ, ಇದು ಹಾಲ್ಬಾಗ್ಲು ಮತ್ತೆ ಶೆಟ್ಟಹಳ್ಳಿಗೆ ಹೋಗುವಂತ ಒಂದು ರಸ್ತೆ. ಶಂಕರನಹಳ್ಳಿ ಮತ್ತೆ ಬೈಪಾಸ್ನಿಂದ ಶಂಕರನಹಳ್ಳಿಗೆ ಮತ್ತೆ ದೊಡ್ಡ ಮಗ್ಗೆಗೆಲ್ಲ ಹೋಗುವಂತ ಒಂದು ರಸ್ತೆ ಇದು. ಇದು ಏಕಾಏಕಿ ಬಂದು ನಿನ್ನೆ ಎಲ್ಲ ಫುಲ್ ಎಲ್ಲ ಸೇತುವೆ ಮಾಡ್ತೀವಿ ಅಂತ ಹೇಳಿ ಹೊಡೆದಾಕಿದ್ದಾರೆ. ಒಂದು ನಾಮಫಲಕನೂ ಹಾಕಿಲ್ಲ ಇಲ್ಲಿ. ಈ ಥರ ಹೊಡಿತಿದೀವಿ ಅಂತನೂ ಒಂದು ಗ್ರಾಮಸ್ಥರಿಗೂ ಕೂಡ ತಿಳಿಸಿಲ್ಲ. ಇಲ್ಲಿ ದಿನನಿತ್ಯ ಜನಗಳು ನಡ್ಕೊಂಡು ಓಡಾಡ್ತಾರೆ, ಗಾರೆ ಕೆಲಸಕ್ಕಾಗಿರ್ಬೋದು ಅಥವಾ ಏನೋ ಕೂಲಿ ಕಾರ್ಮಿಕ, ಸ್ಕೂಲ್ ಮಕ್ಕಳಾಗಿರ್ಬೋದು, ಎಲ್ಲ ಇಲ್ಲಿ ಸಿದ್ಧಾರ್ಥ ಸ್ಕೂಲಿಗೆ ಮತ್ತೆ ಇಲ್ಲಿ ಕೆಲವು ಸ್ಕೂಲ್ಗಳಿಗೆ ಇಲ್ಲಿ ಹೋಗ್ತದೆ. ತಣ್ಣೀರಳಿಕೆ ಆಗಿರ್ಬೋದು, ತಣ್ಣೀರಳಿಕೆ ಅಟ್ಯಾಚ್ ಇರೋ ಅಂಥದ್ದೇ ಇದೊಂದೇ ರೋಡು. ಇದು ಬಿಟ್ಟರೆ ಮಿನಿಮಮ್ 5ರಿಂದ 6 ಕಿಲೋಮೀಟರ್ ಬಳಸ್ಕೊಂಡ್ ಬರ್ಬೇಕು. ಈ ಥರ ಮಾಡಿದ್ರೆ ಏಕಾಏಕಿ ಬಂದು ಇಲ್ಲಿ ಸೇತುವೆನ ಹಿಂಗೆ ಹೊಡೆದಾಕಿದ್ರೆ ಯಾರು ಹೊಣೆ ಇದಕ್ಕೆ? ಮಿನಿಮಮ್ ಈಗ ನಿನ್ನೆ ನೋಡಿ, ಅಲ್ಲಿ ಗೊಳೆನಹಳ್ಳಿ ಕಡೆಯಿಂದ ಬಸ್ಗಳು ಸಂಚರಿಸಿದ್ದೆ, ಶಂಕರನಹಳ್ಳಿಗೆ ಬಸ್ಗಳೇ ಹೋಗಿಲ್ಲ. ಈ ತರ ನೋಡಿ, ಇಲ್ಲಿ ಈಗ ಮತ್ತೇನ್ ಮಾಡಿದ್ದಾರೆ, ದೊಡ್ಡ ದೊಡ್ಡ ಬಸ್ಗಳನ್ನ ಇಲ್ಲಿ ನಾರಳ್ಳಿ ಕೊಪ್ಪಲಲ್ಲಿ ಹೋಗಕ್ ಬಿಡ್ತಾ ಇಲ್ಲ. ಅಂದ್ರೆ ಅದು ಸಿಂಗಲ್ ರೋಡು, ಸಣ್ಣ ರೋಡು. ಆ ಸಣ್ಣ ರೋಡಲ್ಲಿ ಹೇಗೆ ಹೋಗ್ತವೆ ಬಸ್ಗಳು? ಬಸ್ ಆಗ್ಲಿ ಲಾರಿ ಆಗ್ಲಿ ಯಾವುದೇ ಆಗ್ಲಿ ಅಲ್ಲಿ ಹೋಗೋದಕ್ಕೆ ಸಾಧ್ಯ ಇಲ್ಲ. 10-10 ಕಿಲೋಮೀಟರ್ ಬಳಸ್ಕೊಂಡ್ ಬರ್ಬೇಕು ಅಂತಂದ್ರೆ ಎಷ್ಟು ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ. ಅದನ್ನ ಇವರು ತಿಳ್ಕೊಳ್ದಲನೆ ಈ ತರ ಮಾಡಿದಾರಲ್ಲ, ಈ ಅಧಿಕಾರಿಗಳಿಗೆ ಏನ್ ಹೇಳ್ಬೇಕು ನಾವು? ಇದು ಆಕ್ಚುಲಿ ಒಂದು ಸೂಚಕ ಫಲಕ ಹಾಕ್ಬೇಕಾಗಿತ್ತು, ಹಿಂಗೆ ರೋಡ್ ಹೊಡಿತಾ ಇದೀವಿ, ಇಷ್ಟು ದಿನ ಇರುತ್ತೆ ಈ ರೋಡನ್ನ, ಇಷ್ಟು ದಿನದಲ್ಲಿ ಫಿನಿಶ್ ಮಾಡ್ಕೊಡ್ತೀವಿ ಅಂತ. ಆದ್ರೆ ಯಾವುದೋ ಸೂಚಕ ಫಲಕ ಆಗಿಲ್ಲ. ಮತ್ತೆ ಇಲ್ಲಿ ಒಂದು ಕಾಲ್ದಾರಿ ಇಲ್ಲ, ಒಂದು ಗಾಡಿಗಳು ಓಡಾಡೋದಕ್ಕಾರ ಒಂದು ಬದಲಿ ದಾರಿಗಳನ್ನ ಮಾಡಿ ಆನಂತರ ಇವರು ಈ ತರ ಮಾಡಿದಿದ್ರೆ ಹೇಳ್ಬೋದಾಗಿತ್ತು. ಬದಲಿ ದಾರಿನೂ ಕೂಡ ಕೊಡ್ತಾ ಇಲ್ಲ ಇಲ್ಲಿ. ಯಾಕೆ ಅಂತಂದ್ರೆ ನಾವೀಗ ಇಲ್ಲಿ ತಣ್ಣೀರಳದ ಹತ್ರ ಇಳಿತೀವಿ. ತಣ್ಣೀರಳದಲ್ಲಿ ಇಳಿದ್ರೆ ಇಲ್ಲಿಂದ ನಡ್ಕೊಂಡ್ ಬರೋದಾದ್ರೂ ಒಂದು ಬದಲಿ ರಸ್ತೆ ಬೇಡವಾ, ಕಾಲ್ದಾರಿ ಬೇಡವಾ ಹೋಗ್ಲಿ ಇವರಿಗೆ? ಒಂದು ಕಾಲ್ದಾರಿ ಮಾಡ್ಬೇಕು ಅಂತ ಪರಿಜ್ಞಾನ ಇಲ್ವಾ ಈ ಅಧಿಕಾರಿಗಳಿಗೆ? ಈ ಕಾಂಟ್ರಾಕ್ಟಿಗೆ ಗೊತ್ತಾಗ್ಬಾರ್ದು ಅವಾಗ್ಲಿ? ಇನ್ನ ಜನನಾಯಕರು ಇನ್ನೇನ್ ಮಾಡ್ತಿದ್ದಾರೆ ಇದನ್ನ ಇದ್ರ ಬಗ್ಗೆ ಇದು ಮಾಡ್ಕೊಳ್ದಲ್ಲ, ತಿಳ್ಕೊಳ್ದಲ್ಲ. ನಿನ್ನೆನೂ ಬಂದು ನೋಡ್ಕೊಂಡು ಹೋಗಿದ್ದಾರೆ. ಅಟ್ಲೀಸ್ಟ್ ಹೇಳ್ಬಾರ್ದ್ವಾ ಜನನಾಯಕರು ಬಂದು ಈ ತರ ಕಾಲ್ದಾರಿ ಮಾಡ್ರಿ ಅಂತ? ಒಂದು ಸೇತುವೆ, ಟೆಂಪ್ರವರಿ ಒಂದು ಸೇತುವೆ ಮಾಡೋಕ್ಕಾಗ್ತಿತ್ತಿಲ್ವಾ?
ಈ ತರ ಮಾಡಿದಾರಲ್ಲ, ಈಗ ಜನಗಳು ಎಲ್ಲಿ ಓಡಾಡ್ತಾರೆ?
ನಮಸ್ತೆ, ನನ್ನ ಹೆಸರು ಪ್ರವೀಣ್ ಅಂತ ಹೇಳಿ. ಸೊ ಇಲ್ಲಿ ಶಂಕರಹಳ್ಳಿ ಮತ್ತು ಶೆಟ್ಟಹಳ್ಳಿ ಮತ್ತು ಹಾಲ್ವಾಗ್ಲು ಸುಮಾರು ಒಂದು 50-60 ಹಳ್ಳಿಗೆ ಸಂಪರ್ಕ ಮಾಡೋ ಸೇತುವೆನ ಏಕಾಏಕಿ ಬಂದರು ಹೊಡೆದಾಕಿದ್ರು. ಅಟ್ಲೀಸ್ಟ್ ಒಂದು ಕಾಲ್ದಾರಿ ಮಾಡಿಲ್ಲ, ಅಟ್ಲೀಸ್ಟು ಬೇರೆ ಬದಲಿ ಮಾರ್ಗನೂ ಇದು ಮಾಡಿಲ್ಲ. ಯಾರಿಗೂ ಗ್ರಾಮಸ್ಥರಿಗಾಗಲಿ ಊರು ಎಲ್ಲರಿಗೂ ಇನ್ಫಾರ್ಮೇಷನ್ ಕೂಡ ಕೊಟ್ಟಿಲ್ಲ. ಯಾಕಂದರೆ ಪ್ರತಿನಿತ್ಯ ಇಲ್ಲಿ ವಿದ್ಯಾರ್ಥಿಗಳು ಸೈಕಲಲ್ಲಿ ಹೋಗ್ತಾರೆ. ಇದೊಂದು ರೋಡ್ ಬಿಟ್ಟರೆ ಯಾವುದೋ ರೋಡ್ ಇಲ್ಲ ಸದ್ಯದಲ್ಲಿ. ಸುತ್ತ 5-6 ಕಿಲೋಮೀಟ್ರ್ ಬರಬೇಕು. ಮತ್ತು ಅಲ್ಲಿ ಲೇಡೀಸು ಅಥವಾ ಈಗ ಹುಷಾರಿಲ್ಲದಲ್ಲ ಆ ರೋಡಲ್ಲೆಲ್ಲ ಕರ್ಕೊಂಡು ಹೋಗೋಕ್ಕಾಗಲ್ಲ. ಈಗ ಎಮರ್ಜೆನ್ಸಿ ಟೈಮಲ್ಲಿ ಆಂಬುಲೆನ್ಸ್ಗಳು ಓಡಾಡಬೇಕು ಅಂದರೆ ಇದೊಂದೇ ಮಾರ್ಗ ಇರೋದು. ಎಲ್ಲಿವರೆಗೂ ಇವನ್ ದೊಡ್ಡ ಮಗ್ಗೆವರೆಗೂ ಇದೆ. ಇವರು ಏನಿಲ್ಲ, ಏಕಾಏಕಿ ಬಂದು ಹೊಡೆದಾಕಿದ್ರು. ಕೇಳಿ ಅಧಿಕಾರಿಗಳಿಗೆ ನಾನು ನಿನ್ನೆ ರಾತ್ರಿ PDO ಸಾಹೇಬರಿಗೆ ಫೋನ್ ಮಾಡಿ ಕೇಳಿದರೆ, ಸರ್ ಗ್ರಾಮಸ್ಥರಿಗೆ ಇಂಟಿಮೇಷನ್ ಮಾಡಿದ್ರೆ ಅಂದ್ರೆ ನನಗೆ ಮಾಹಿತಿ ಇಲ್ಲ ಅಂತಾರೆ. ಇನ್ನು ಯಾವ ರೀತಿ ಇವರು ಪ್ರತಿನಿಧಿಗಳು? ಹಾಗೆ ಇಂಜಿನಿಯರ್ ಚೆನ್ನೇಗೌಡರು ಅಂತ ಹೇಳಿ ಅವ್ರಿಗೆ ಕೂಡ ನಾನು ಫೋನ್ ಮಾಡಿ ಕೇಳಿದೆ, ಈ ಥರ ಆಗಿದೆಯಲ್ಲ ಸರ್, ನೀವು ಬದಲಿ ರಸ್ತೆ ಮಾಡ್ದಲೆ ಈ ಕತ್ಲೆಲಿ ಲೇಡೀಸು ಏಜ್ ಆಗಿರೋರೆಲ್ಲ ಹೆಂಗೆ ಬರೋಕ್ಕಾಗತ್ತೆ ಸರ್ ಅಂದರೆ, ಇಲ್ಲ ರೀ ನಾವು ಮಾಡಕ್ಕೆ ಬರೋದಿಲ್ಲ ರೀ ಅಂತ ಅಸಡ್ಡೆ ಉತ್ತರ ಕೊಡ್ತಾರೆ. ಇವ್ರೇನು ಜನಪ್ರತಿನಿಧಿಗಳ? ಹಾಗೂ ನಮ್ಮ ಇಲ್ಲಿನ ಲೋಕಲ್ ಜನಪ್ರತಿನಿಧಿಗಳಿಗೆ ವಿಷಯ ಮುಟ್ಟಿಸಿದ್ರು ಕೂಡ ಅವರು ಯಾವುದೇ ಕ್ರಮ ಕೈಗೊಂಡಿಲ್ಲ. ಏನು ಮಾಡಬೇಕು ಅಂತಲೇ ತೋಚ್ತಾ ಇಲ್ಲ. ಅಟ್ಲೀಸ್ಟ್ ಇವರು ಬದಲಿ ಮಾರ್ಗ ಮಾಡಿ ಆಮೇಲೆ ಸೇತುವೆ ಕಾಮಗಾರಿ ಶುರು ಮಾಡಿದಿದ್ರೆ ಎಲ್ರಿಗೂ ಅನುಕೂಲ ಆಗ್ತಿತ್ತು. ಇವ್ರು ಸಾರ್ವಜನಿಕರಿಗೆ ತೊಂದರೆ ಉಂಟು ಮಾಡಿ ಇವರು ಏಕಾಏಕಿ ಬಂದು ಒಂದು ತಿಂಗಳಲ್ಲಿ ಕಾಮಗಾರಿನ ಮುಗಿಸ್ಕೊಡ್ತೀವಿ ಅಂತ ಏಕಾಏಕಿ ಹೊಡೆದಾಕಿದ್ದಾರೆ. ನಾವು ಕೂಡ ಬೆಳಗ್ಗೆಯಿಂದನೂ ಕೇಳ್ತಾ ಇದ್ವಿ, ರೋಡ್ ಮಾಡ್ಕೊಡಿ, ಅಟ್ಲೀಸ್ಟ್ ಬೇಡ ನಮಗೆ ಜನಗಳು ಓಡಾಡೋ ಥರ ಒಂದು ಕಾಲ್ದಾರಿ ಮಾಡ್ಕೊಡಿ ಅಂತ ಕೇಳಿದ್ರು ಯಾವುದೇ ಕ್ರಮ ಕೈಗೊಂಡಿಲ್ಲ. ಏನು ಮಾಡೋದು ಅಂತಾನೆ ಗೊತ್ತಾಗ್ತಾ ಇಲ್ಲ. ಅಷ್ಟು ತೊಂದರೆ ಆಗಿದೆ ನಮಗೆ.
ಇವಾಗ ಏನು ಮಾಡಲ್ವಂತ?
ಇವಾಗ ಅದೇ ನಿಲ್ಸಿದೆ, ಅವ್ರು ಬಂದು ಹೇಳ್ಬೇಕಂತ ಯಾರೋ ಯಾರೋ ಮೇಲಧಿಕಾರಿಗಳು ಬಂದು ಹೇಳಿದ್ರೆ ಮಾತ್ರ.
ನಮಗೆ ಬಸ್ಸು ಲಾರಿ ಹೋಗೋದು ಬೇಡ ನಮಗೆ.
ಬಸ್ಸು ಲಾರಿ ಬೇಡ ನಮಗೆ, ನಾವು ನಡೆದಾಡ್ಕೊಂಡು ಆಟೋ,
ಅಟ್ಲೀಸ್ಟ್ ಒಂದು ಬೈಕು, ಆಟೋ, ಒಂದು ವಾಕಬಲ್ ಸ್ಕೂಲ್ ಮಕ್ಕಳು ಸೈಕಲ್ ಅಲ್ಲಿ ಹೋಗ್ತಾರೆ.
ಸ್ಕೂಲ್ ಮಕ್ಕಳು ಲೇಡೀಸ್ ಎಲ್ಲ ಹೋಗೋ ಥರ ಆಗ್ಲಿ.
ಈ ಗಾರೆ ಕೆಲಸದವ್ರು ಬೆಳಿಗ್ಗೆ ಎದ್ದು ಹೋಗ್ತಾರೆ. ಬೆಳಿಗ್ಗೆ ಆ ಅಜ್ಜಿ ಬಿದ್ದೋಯ್ತು ಇಲ್ಲಿ. ಯಾರು ಜವಾಬ್ದಾರರು?
ನಾವೇ ಎತ್ ಕಳ್ಸಿದ್ವಿ ಪಾಪ ಅವ್ರನ್ನ. ಆ ತರ ಆಗಿದೆ ಈಗ.
ನೋಡಿ, ನೀವೇ ನೋಡಿ ಬಂದು ಇಲ್ಲಿ.
ಮತ್ತೆ ಇಲ್ಲಿ ದನಕರುಗಳನ್ನ ಹೊಡ್ಕೋಗ್ಬೇಕು ಅಂದ್ರೆ ಇದೊಂದೇ ಸೇತುವೆ ಇರೋದು. ಹಾಸ್ಪಿಟ್ಲಿಗೆ ದನಕರುಗಳು ಹೊಡ್ಕೋಬೇಕು ಅಂದ್ರೆ, ನೀರ್ ಕುಡ್ಸಕ್ ಹೊಡ್ಕೋಬೇಕು ಅಂದ್ರೆ ಇದೇ ಸೇತುವೆ ಮೇಲೆ ಹೋಗ್ಬೇಕು.
ಸುತ್ತ 5 ಕಿಲೋಮೀಟರ್ ಸುತ್ಕೊ ಹೋಗ್ಬೇಕು. ಈ ಸ್ಕೂಲ್ ಮಕ್ಳು ನಡ್ಕೊಂಡು ಹೋಗೋರು ಇವಾಗ ಗೌರ್ಮೆಂಟ್ ಸ್ಕೂಲ್ಗೆ ಹೋಗ್ತಾರೆ. ಆಲ್ಬಾಗ್ಲಿಂದ ಹೆಂಗ್ ಹೋಗ್ತಾರೆ? ತಟಕೆರಿಂದ ಹೋಗ್ತಾರೆ.
ಸರ್ಕಾರದ ದುಡ್ಡು ತಗದ ಕೆಲಸ ಮಾಡ್ಸ್ಕೊತಾನೆ.
ಅದೇ ಹೇಳ್ತಿಲ್ವಾ, ಕಮಿಷನ್ ದುಡ್ಡು ಬಂದ್ರೆ ಸಾಕು ಅವರಿಗೆ. ಯಾರು ಸತ್ರೇನು ಯಾರು ಇದ್ರೇನು. 50-60 ಹಳ್ಳಿ ಕನೆಕ್ಟ್ ಆಗುತ್ತೆ ಇದೊಂದು ಸೇತುವೆಗೆ.
ತೊಂದ್ರೆ ಮಾಡಿದ್ರೆ ಅವ್ನು ಕೆಲಸ ಮಾಡ್ದಂಗ್ ಆಗ್ಬೇಕಾಗತ್ತೆ.
150ರಿಂದ 200
ಇವ್ನಿಲ್ಲ ಅವ್ನ ಅಪ್ಪ ಬೇರೆ ಬಂದ್ ಮಾಡ್ಕೊತಾನೆ.
ರೆಡಿ ಮಾಡ್ಕೊಳ್ಳಿ ಆ ಕಡೆಯಿಂದ.
ಇವನಿಲ್ಲ ಬೇರೆ ಬಂದ್ ಮಾಡ್ತಾನೆ ಕೆಲಸವ.